ವಾಲ್ಮೀಕಿ ಸಮಾಜದ ಬಗ್ಗೆ, ಬೇಡ ನಾಯಕ ಸಮಾಜದ ಬಗ್ಗೆ ತಮ್ಮ ಮಾತಿನ ಒಂದು ಅವಾಚ್ಯ ಶಬ್ದಗಳಿಂದ ವಾಲ್ಮೀಕಿ ಸಮಾಜವನ್ನು ನಿಂದನೆ ಮಾಡಿದ್ದು, ಈ ಒಂದು ಸಂದರ್ಭದಲ್ಲಿ ರಮೇಶ್ ಕತ್ತಿಯವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ವಾಲ್ಮೀಕಿ ಸಮಾಜದ ಮುಖಾಂತರ. ಯಾಕಂದ್ರೆ ವಾಲ್ಮೀಕಿ ಸಮಾಜ ಎಂಬುದು ಇತಿಹಾಸವನ್ನು ತೆಗೆದು ನೋಡ್ಬೇಕು ಅವರು. ವಾಲ್ಮೀಕಿ ಸಮಾಜ ಇಡೀ ಭಾರತಕ್ಕೆ ಒಂದು ಏನೈತಲ್ಲ ಹೋರಾಟವನ್ನು ಮಾಡ್ಕೊತಕ್ಕಂಥ ಬಂದು ಎಷ್ಟೋ ಜೀವವನ್ನು ಬಲಿ ಕೊಟ್ಟು, ಜೀವವನ್ನು ತ್ಯಾಗ ಮಾಡಿ, ದೇಹವನ್ನು ತ್ಯಾಗ ಮಾಡಿ ಈ ಒಂದು ಸಮಾಜ ದೇಶಕ್ಕಾಗಿ ಏನೇ ತಮ್ಮ ಪ್ರಾಣಗಳನ್ನು ಕೊಟ್ಟಿರ್ತಕ್ಕಂಥ ಸಮಾಜ. ಮತ್ತು ಅದೇ ರೀತಿಯಾಗಿ ಶ್ರೀ ಮಹರ್ಷಿ ವಾಲ್ಮೀಕಿಯವರು ಈ ದೇಶದಲ್ಲಿ ಅಂಬೇಡ್ಕರ್ ಯಾವ ರೀತಿಯ ಗ್ರಂಥವನ್ನು ಕೊಟ್ಟರು, ಅದಕ್ಕಿಂತ ಪೂರ್ವದಲ್ಲಿ ಏನೈತಲ್ಲ ವಾಲ್ಮೀಕಿ ರಾಮಾಯಣವನ್ನು ಬರೆಯೋದ್ರ ಮುಖಾಂತರ ಶ್ರೀ ಮಹರ್ಷಿ ವಾಲ್ಮೀಕಿಯವರು ಒಂದು ಗ್ರಂಥವನ್ನು ಕೊಟ್ಟಿದ್ದಾರೆ. ಇಂಥ ಹಲವಾರು ಏನು ಮಹಾಪುರುಷರು ಹುಟ್ಟಿರ್ತಕ್ಕಂಥ, ಈ ನಾಯಕರು ಹುಟ್ಟಿರ್ತಕ್ಕಂಥ, ಹೋರಾಟಗಾರರು ಹುಟ್ಟಿರ್ತಕ್ಕಂಥ ಒಂದು ಸಮಾಜ ವಾಲ್ಮೀಕಿ ಸಮಾಜ. ಅದರಲ್ಲಿ ರಾಜ್ಯದಲ್ಲಿ ನಾಲ್ಕನೇ ಸ್ಥಾನದಲ್ಲಿ ಇರ್ತಕ್ಕಂಥ ಸಮಾಜ ವಾಲ್ಮೀಕಿ ಸಮಾಜ. ಇಂಥ ಸಮಾಜಕ್ಕೆ ಒಬ್ಬ ಎಲೆಕ್ಟೆಡ್ ಜನನಾಯಕ, ಮಾಜಿ ಜಿಲ್ಲಾ ಇದು ಸಂಸದಾಗಿರ್ತಕ್ಕಂಥ ರಮೇಶ್ ಕತ್ತಿಯವರು ಬ್ಯಾಡ್ ಸುಳ್ಳೆ ಮಕ್ಕಳಂತ ಭಾಷೆಯನ್ನು ಉಪಯೋಗಿಸೋದ್ರ ಮುಖಾಂತರ ಇಡೀ ವಾಲ್ಮೀಕಿ ಸಮಾಜಕ್ಕೆ ಅವಮಾನ ಮಾಡಿರ್ತಕ್ಕಂಥ ಏನು ವಿಷಯವನ್ನು ನಾವು ವಾಲ್ಮೀಕಿ ಸಮಾಜದವರೆಲ್ಲರೂ ಖಂಡಿಸ್ತೇವೆ. ಅದರ ಜೊತೆಗೆ ನಾ ರಮೇಶ್ ಕತ್ತಿಯವರಿಗೆ ಈ ಒಂದು ವಾಲ್ಮೀಕಿ ಸಮಾಜದವರ ಜೊತೆಗೆ ಒಂದು ಸ್ಪಷ್ಟವಾಗಿ ಎಚ್ಚರಿಕೆಯನ್ನು ಏನು ಕೊಡ್ತಾ ಇದ್ದೀವಿ ಅಂದ್ರೆ, ಇವತ್ತಿಗೆ ತಮ್ಮ ತಾವುಗಳು ಈ ಒಂದು ಹೇಳಿಕೆಗೆ ಕ್ಷಮೆಯನ್ನು ಯಾಚಿಸಬೇಕು, ಬೇಷರತ್ ಕ್ಷಮೆಯನ್ನು ಯಾಚಿಸಬೇಕು. ಇಲ್ಲದಿದ್ದರೆ ಮುಂದಿನ ದಿನಮಾನಗಳಲ್ಲಿ ನಾವೇನೈತೆ ರಾಜ್ಯಾದ್ಯಂತ ಕರೆ ಕೊಟ್ಟು ಈ ಕರ್ನಾಟಕವನ್ನು ಬಂದ್ ಮಾಡುವುದರ ಮುಖಾಂತರ ಬಂದ್ ಮಾಡುವುದರ ಮುಖಾಂತರ ಅವರಿಗೆ ಅಟ್ರಾಸಿಟಿ ಪ್ರಕರಣವನ್ನು ದಾಖಲಿಸಿ ಆ ಒಂದು ಅಟ್ರಾಸಿಟಿ ಪ್ರಕರಣದಲ್ಲಿ ಅವ್ರಿಗೆ ಬಂಧಿಸ್ಬೇಕಂತ ಒತ್ತಾಯವನ್ನು ಕೂಡ ನಾನು ಪೊಲೀಸ್ ಇಲಾಖೆಗೆ ಏನೈತಿಲ್ಲ ನಾನು ಆಗ್ರಹವನ್ನು ಮಾಡ್ತಾ ಇದ್ದೀನಿ. ಅದರ ಜೊತೆಗೆ ಅಹಿಂದ ಸಮಾಜ, ಇದು ನಮ್ಮ ವಾಲ್ಮೀಕಿ ಸಮಾಜ ಅಂದ್ರೇನು, ಅಹಿಂದ ಸಮಾಜ ಎಲ್ಲವನ್ನು ಒಳಗೊಂಡು ತಾವುಗಳು ಅಹಿಂದ ಸಮಾಜದ ವಿರೋಧಿಗಳಾಗಿದ್ರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕಂದ್ರೆ ಮೊನ್ನೆ ತಾವು ಪ್ರೆಸ್ ಮೀಟ್ ನಲ್ಲಿ ಅಂದ್ರೆ ಎಸ್ ಸಿ ಎಸ್ ಟಿ ಜನ ಅಹಿಂದದವರು ಯಾವ್ದು ಜನರಲ್ ನಲ್ಲಿ ಎಸ್ ಸಿ ಎಸ್ ಟಿ ಜನ ಅವರು ನಿಂತು ಗೆಲ್ತಾರಂದ್ರ ನಿಮ್ಗೆ ಯಾಕ್ರಿ ಸ್ವಾಮಿ ನಾಚಿಕೆ? ನೀವು ಜನರ ಸೇವೆ ಮಾಡ್ರಿ, ಜನರ ಸೇವೆ ಮಾಡಿ ಜನರಲ್ಲಿ ನೀವು ಜನರಲ್ನಾರ ಜನರಲ್ನಾಗ ಗೆದ್ದು ಬರಂಗಿಲ್ಲ ಅಂದ್ರೆ ಎಸ್ ಟಿ ಸಮುದಾಯದವ್ರು ಜನರಲ್ನಾಗ ಆಸೆ ಪಡ್ತಾರಂದ್ರೆ ಅವ್ರು ಜನರು ಆರಿಸಿಕೊಡ್ಸಿದ್ದಾರೆ, ಬಂದಿದ್ದಾರೆ ಅವರು. ಮತ್ ನೀವು ಆ ಥರ ಸೇವೆ ಮಾಡ್ರಿ, ನೀವು ಬರ್ರಿ ಜನರಲ್ಲೇ ಜನರಲ್ನಾರ ಆರಿಸಿ ಬರ್ರಿ, ನಿಮ್ಗೆ ಯಾರು ಇವ್ರು ಕೈ ಕಟ್ಟಿ ಹಾಕಿಲ್ಲ. ಆದ್ರೆ ನೀವು ಸೇವೆಯನ್ನು ಮಾಡಲ್ಲ, ನಿಮ್ದು ಏನೈತಲ್ಲ ಇದು ದುರ್ವರ್ತನೆ ತೋರ್ಕ ದಾದಾಗಿರಿ ಮಾಡ್ಕೊಂತ ವಾಲ್ಮೀಕಿ ಸಮಾಜನ ಎಸ್ ಎದುರ್ಸಕ್ ಹೋದ್ರೆ ವಾಲ್ಮೀಕಿ ಸಮಾಜದಲ್ಲಿ ಎದುರ್ತಕ್ಕಂಥ ಯಾವ ವ್ಯಕ್ತಿಗಳು ಇಲ್ಲ. ಯಾಕಂದ್ರೆ ಇದು ಹೋರಾಟದಿಂದ ಬಂದಿರತಕ್ಕಂಥ ಸಮಾಜ. ಅದಕ್ಕೆ ನಾ ಇನ್ನೊಮ್ಮೆ ಮತ್ತೊಮ್ಮೆ ವಾಲ್ಮೀಕಿ ಸಮಾಜದ ಪರವಾಗಿ ಎಲ್ಲರ ಪರವಾಗಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಸತೀಶ್ ಸಾವ್ಕಾರ್ ಬಗ್ಗೆ ಆಗಲಿ, ವಾಲ್ಮೀಕಿ ಸಮಾಜದ ಬಗ್ಗೆ ಆಗಲಿ, ಯಾವುದೇ ಇರಲಿ, ಬಿಜೆಪಿ ಇರಲಿ, ಕಾಂಗ್ರೆಸ್ ಇರಲಿ, ರಾಮುಲು ಸಾಹೇಬ್ರು ಇರಲಿ, ಯಾರೇ ಇರಲಿ, ವಾಲ್ಮೀಕಿ ಸಮಾಜದ ಬಗ್ಗೆ, ಅಹಿಂದ ಸಮಾಜದ ಬಗ್ಗೆ ತಾವುಗಳು ಬಾಯಿ ಬಿಗಿ ಹಿಡಿದು ಮಾತಾಡ್ಬೇಕಂತ ಸಂದರ್ಭ ಈ ಸಂದರ್ಭದಲ್ಲಿ ಹೇಳ್ತೇನೆ. ಕಾರಣ ಯಾಕಂದ್ರೆ ಈಗ ನೋಡ್ರಿ, ಒಬ್ರು ಎಸ್ ಟಿ ಒಳಗ ಗೋಕಾಕ್ನಾಗ ಆರ್ಸ್ ಬರ್ತಾರ, ಒಬ್ರು ಅರ್ಬಾವ್ಯಾಗ ಆರ್ಸ್ ಬರ್ತಾರ, ಒಬ್ರು ಎಂ ಪಿ ಎಂ ಪಿ ಆದ್ರು, ಒಬ್ರು ಎಂ ಎಲ್ ಸಿ ಆದ್ರು. ಅವ್ರು ಜನಸೇವೆ ಮಾಡ್ಯಾರ ಸ್ವಾಮಿ. ಜನಸೇವೆ ಮಾಡಿದ್ದಕ್ಕೆ ಆರ್ಸ್ ಬರ್ತಾ ಇದಾರ. ಅದಕ್ಕೆ ನೀವ್ ಯಾಕೆ ಹೊಟ್ಟೆ ಬಿಚ್ಚ ಹೊಟ್ಟೆ ಕಿಚ್ಚು ಪಡ್ತೀರಿ? ಅದ್ರ ಜೊತೆಗೆ ಬ್ಯಾಡ್ ಸುಳೆ ಮಕ್ಳು ಅಂತ ರಾಜಕೀಯ ಮಾಡಕ್ ಬರ್ತೀರಿ. ಹೆಂಗಂತಂದ್ರೆ ಏನ್ ಮಾಡ್ತಾ ಇದ್ರಿ ನೀವು? ಅದಕ್ಕೆ ನಾವಷ್ಟು ದಡ್ರ ಅಂತ ತಿಳ್ಕೊಂಡಿದ್ರಿ ಸ್ವಾಮಿ. ನಮ್ಮ ಸಮಾಜದಲ್ಲಿ ಎಲ್ಲ ರೀತಿಯಿಂದ ವೆಲ್ ಎಜುಕೇಟೆಡ್ ಇದ್ದಾರೆ.